ಜೈ ಶ್ರೀರಾಮ್ ಎಲ್ಲರಿಗೂ. ಇವತ್ತು ನೋಡ್ರಿಪ್ಪ, ಬೆಳಗ್ಗೆ ಎದ್ದ ನನ್ನ ಕಡೆ ನೋಡ್ರಿ ಮೊಬೈಲ್ ಹಿಡಿಯೋ ಸ್ಟಿಕ್ ಇದ್ರಿಕಿಲ್ರಿ. ಅದಕ್ಕೆ ನಾ ಬಂದೆ ನೋಡ್ರಿ ಮೊಬೈಲ್ ಅಂಗಡಿಗೆ. ಮತ್ತು ಸ್ಟಿಕ್ ತೊಗೊಂಡು ನಾ ಹೋದೆ ನೋಡ್ರಿ ಇಲ್ಲಿ ದಾಂಡೇಲಿ ಒಳಗಿರೋ ಒಂದು ದೇವಸ್ಥಾನಕ್ಕೆ. ಆ ದೇವಸ್ಥಾನ ಕಡೆ ಹರಿಯೋದು ಒಂದು ನದಿ ನೋಡ್ರಿ, ಇದು ಕಾಳಿ ನದಿ ಅಂತ ಇದ್ರ ಹೆಸರು ನೋಡ್ರಿ. ಅಲ್ಲಿಂತ್ರ ಮತ್ತೆ ಬಂದು ನೋಡ್ರಿ ಇಲ್ಲಿ ಶಿವನ ಡೆಕೋರೇಷನ್ ಮಾಡ್ರಿ ನೋಡ್ರಿ. ಶಿವರಾತ್ರಿ ಸಂಬಂಧ ಮಾಡಿದ್ರಿ ಇದ ನೋಡ್ರಿ. ಮತ್ತೆ ಇಲ್ಲಿ ಪಾರ್ವತಿ ಮತ್ತು ರಾವಣ ರಾಮನ ಇದನ್ನ ಐತಿ ನೋಡ್ರಿ ಇಲ್ಲಿ. ಮತ್ತು ಅಲ್ಲಿಂತ್ರ ಮತ್ತು ನೋಡ್ರಿ ಬ್ರಿಡ್ಜ್ ಮ್ಯಾಗ ಹತ್ತಿ ನೋಡತ್ತೇವೆ ನೋಡ್ರಿ. ಇದು ನೋಡ್ರಿ ಜೋಳ್ಳ ತಾಲೂಕ್ನ್ಯಾಗ ಹುಟ್ಟಿ ಮತ್ತು ಇದು ಹರಿದೈತಿ ನೋಡ್ರಿ ದಾಂಡೇಲಿ ಮ್ಯಾಗಿಂತ್ರ. ಮತ್ತು ಇದು ಸೇರೈತ್ರಿ ಅರಬ್ಬಿ ಸಮುದ್ರಕ್ಕೆ. ಮತ್ತು ಮೊಸಳೆ ಹುಡ್ಕಾತೇವೆ ನೋಡ್ರಿ, ಮೊಸಳೆ ಒಂದು ಇಲ್ಲಿ ನೋಡ್ರಿ, ಇಲ್ಲಿ ಕಾಣತಿಲ್ಲ. ಮತ್ತು ನಮ್ಮ ಅಣ್ಣ ಅಂದ್ ನೋಡ್ರಿ ಇಲ್ಲಿ ಇರ್ತಾವ ಬಾ ಅಂತ ಕರ್ಕೊಂಬಂದ ನೋಡ್ರಿ. ಇಲ್ಲಂತರೂ ಒಂದೊಂದು ಕಾಣಿಸಿಲ್ರಿ. ಇಷ್ಟ ನೋಡ್ರಿ ಇವತ್ತಿನ ಬ್ಲಾಗ್ ಅಂದ್ರೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you, bye.